ಇಲ್ಲಿ ಬಂದಿರುವಂತ ನಮ್ಮ ಪ್ರೆಸ್ ಮಾಧ್ಯಮದವರಿಗೆ ಹಾಗೂ ಬಂದಿರೋ ಎಲ್ಲ ಗಣ್ಯರಿಗೆ ಸತೀಶ್ ರೆಡ್ಡಿ ಸರ್ಗೆಹಿಂಖಾನ್ ಸರ್ ಶಂಜಿ ಸರ್ ರಾಂಗ್ ಆಗಿ ಹೇಳ್ಕೊಡ್ತಾರೆ ಸರ್ ಕರೆಕ್ಟಾಗಿ ಆಗಿ ಹೇಳಬೇಕು ನಮ್ಮ ಅಪ್ಪ ಹೇಳ್ಕೊಟ್ಟವ್ರೆ ಜೊತೆಗೆ ರಾಜೇಶ್ ಸರ್ ನಿಮ್ಮಿಂದನೇ ಇವತ್ತು ಇಲ್ಲಿ ಬಂದು ಇಂಥ ಒಂದು ಒಳ್ಳೆ ಟ್ರೈಲರ್ ನೋಡುವಂತ ಒಂದು ಅವಕಾಶ ನನಗೂ ಸಿಕ್ತು ಸಾಗರ್ ಅಂಡ್ ಸೂರ್ಯ ಸಾಗರ್ ಅಂಡ್ ಸೂರ್ಯಸ್ ಆ ವೆರಿ ಲಾಕಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕಂದ್ರೆ ಅನ್ ಅಪರ್ಚುನಿಟಿ ಟು ವರ್ಕ್ ವಿತ್ ಬ್ರಿಲಿಯಂಟ್ ಡ್ಯಾರೆ ರಘು ನಾನು ರಘು ಅವ್ರನ್ನ ಚೂರಿ ಕಟ್ಟೆಯಿಂದ ನೋಡ್ಕೊಂಡು ಬಂದಿದ್ದೀನಿ ಆ್ಯಕ್ಚುಲಿ ಇನ್ಫ್ಯಾಕ್ಟ್ ನನಗೆ ಅವರ ಡೈರೆಕ್ಷನ್ ಭಾಳ ಇಷ್ಟವಾಯಿತು ಅವ್ರ ಬರವಣಿಗೆ ಅವ್ರು ಅಂದ್ಕೊಂಡಿದ್ದ ರೀತಿ ಬಹಳ ಇಸ್ ವೆರಿ ನಾಲೆಜಬಲ್ ಗಾಯಿ ಆ್ಯಂಡ್ ತುಂಬ ಚೆನ್ನಾಗಿ ಮಾಡಿದರು ಬಹುಶಃ ಚೂರಿಕಟ್ಟೆ ಇವತ್ತೇನಾದ್ರು ರಿಲೀಸ್ ಆದರೆ ಇವತ್ತಿರೋ ಒಂದು ಡಿಜಿಟಲ್ ಮಾರ್ಕೆಟಿಂಗ್ಗೆ ಇನ್ನೊಂದು ಹಂಡ್ರೆಡ್ ಡೇಸ್ ಆದರೂ ಆಗುತ್ತೆ ಅನ್ನೋ ಒಂದು ನಂಬಿಕೆ ನಾನು ಅದರಲ್ಲಿ ಎವ್ರಿ ಆಕ್ಟರ್ ವಾಸ್ ಔಟ್ಸ್ಟ್ಯಾಂಡಿಂಗ್ ಅದೇ ಎಫೆಕ್ಟು ಇವತ್ತು ದ ಟಾಸ್ಕ್ ಅನ್ನೋ ಈ ಪಿಕ್ಚರಲ್ಲಿ ಇಬ್ರು ಫಾರ್ಮಿ ಇಟ್ಸ್ ದ ಲೈಕ್ ವೆರಿ ಎನರ್ಜೆಟಿಕ್ ಹೀರೋಸ್ ಅಂತ ಅನ್ನಿಸ್ತಾ ಇದೆ ನಮ್ಮ ಇಂಡಸ್ಟ್ರಿ ತುಂಬಿದುಳ್ಕಲ್ಲ ತುಂಬ ಜನ ಜಾಗ ಮಾಡಿಕೊಡುತ್ತೆ ಈ ಭೋಜನ ಎಲ್ಲರೂ ತಿನ್ಬೇಕು ಎಲ್ಲರೂ ಅನುಭವಿಸ್ಬೇಕು ಎಲ್ಲರೂ ಹುಟ್ಟು ತುಂಬಿಸ್ಕೋಬೇಕು ಹಾಗೆ ಅದನ್ನು ಕರೆಕ್ಟಾಗಿ ಜೀರ್ಣ ಮಾಡ್ಕೋಬೇಕು ಸೊ ಹಾಗಾಗಿ ಒಳ್ಳೆ ಹೀರೋಗಳು ಬರ್ತಾ ಇದ್ರೆ ಇಂಡಸ್ಟ್ರಿಗೆ ರಘು ಅವರು ಆಸ್ ದ ತುಂಬಾ ಚೆನ್ನಾಗಿದೆ ಎಷ್ಟೆಷ್ಟೋ ಟಾಸ್ಕ್ ಇದೆ ಲೈಫ್ ಅಲ್ಲಿ ಎಲ್ಲಾ ಟಾಸ್ಕ್ ಬಿಟ್ಬಿಟ್ಟು ಈ ನವೆಂಬರ್ ಇಪ್ಪತ್ತೊಂದನೇ ತಾರೀಕು ಪಿಕ್ಚರ್ನ ಬಂದು ಪ್ರತಿಯೊಬ್ಬರು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲೆಲ್ಲಿ ಇಂಡಿಯಾ ರಿಲೀಸ್ ಆದರೂ ಸಹ ದಯವಿಟ್ಟು ಎಲ್ಲರೂ ನೋಡಿ ಪಿಕ್ಚರ್ನ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ ತುಂಬಾ ಇಷ್ಟ ಪಡ್ತಾ ಇದ್ರ ಈ ರೋಸ್ ದಿಸ್ ಮನಿ ನನ್ನಿಂದ ಕಲ್ತ್ರಿ ನೀವು ಅದು ಬಹಳ ಖುಷಿ ಆಯ್ತು ನನಗದು ಸ್ವಲ್ಪ ಹುಷಾರಾಗಿ ರುಚಿ ಇಲ್ಲಿ ಮುಂದಕ್ಕೆ ನಡ್ಕೊಂಡು ಹೋಗ್ತಾ ಇದ್ರೆ ಚೂರಿ ಕಟ್ಟೆ ಹಿಂದೆ ಚೂರಿ ಸ್ವಲ್ಪ ಜೋರಾಗೆ ಬಿಡುತ್ತೆ ಆದಷ್ಟು ಕೇರ್ಫುಲ್ ಆಗು ಇರಬೇಕು ಬುದ್ಧಿವಂತಿಕೂ ಇರ್ಬೇಕು ಶ್ರಮಾನು ಇರ್ಬೇಕು ಶ್ರದ್ಧೆನೂ ಇರ್ಬೇಕು ಯಾರ ಮೇಲೂ ಕೋಪ ಬೇಡ ಯಾರ್ಮೇಲೂ ಸೇಡ್ ಇಲ್ಲ ಯಾಕಂದ್ರೆ ಯಾರಿಗೂ ಟೈಮೇ ಇಲ್ಲ ನಮ್ದು ನಮ್ ಕತೆ ಅಂತಾನೆ ಜಾಸ್ತಿ ಇರುತ್ತೆ ಸೊ ಹಾಗಾಗಿ ಈಗ ಹೇಗೆ ನೀವು ಕಾನ್ಸಂಟ್ರೇಟ್ ಮಾಡಿ ಪಿಕ್ಚರ್ ಮಾಡ್ತಿದ್ರೋ ಅಷ್ಟರ ಮಟ್ಟಕ್ಕೆ ಎಲ್ಲ ನ್ಯೂ ಪೀಸ್ ನ್ಯೂ ಸ್ಟಾರ್ ದ ನ್ಯೂ ಆಕ್ಟರ್ಸ್ ಫೋಕಸ್ ಮಾಡಿ ಶ್ರದ್ಧೆಯಿಂದ ಕೆಲಸ ಮಾಡಿ ಸಕ್ಸಸ್ ನ ಅನುಭವಿಸಿ

ನಮ್ಮ ಪ್ರೆಸ್ ಮಾಧ್ಯಮದವರಿಗೆ ಹಾಗೂ ಬಂದಿರೋ ಎಲ್ಲ ಗಣ್ಯರಿಗೆ ಸತೀಶ್ ಶೆಟ್ಟಿ ಸರ್ಗೆ ಸರ್ ಕರೆಕ್ಟ್ ಆಗಿ ಹೇಳ್ಬೇಕು ಅಪ್ಪ ಹೇಳ್ಕೊಟ್ಟವ್ರೆ ಜೊತೆಗೆ ರಾಜೇಶ್ ಸರ್ ನಿಮ್ಮಿಂದನೇ ಇವತ್ತು ಇಲ್ಲಿ ಬಂದು ಇಂತ ಒಂದು ಒಳ್ಳೆ ಟ್ರೈಲರ್ ನೋಡುವಂತ ಒಂದು ಅವಕಾಶ ನನಗೂ ಸಿಕ್ತು ಸಾಗರ್ ಅಂಡ್ ಸೂರ್ಯ ಸಾಗರ್ ಅಂಡ್ ಸೂರ್ಯ ಡಿ ವೈಸ್ ಆರ್ ವೆರಿ ಲಕ್ಕಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ಯಾಕಂದ್ರೆ ಯು ಕಾಡ್ ಅನ್ ಅಪರ್ಚುನಿಟಿ ಟು ವರ್ಕ್ ವಿತ್ ಬ್ರಿಲಿಯಂಟ್ ಡೈರೆಕ್ಟರ್ ರಘು ಅವರು ನಾನು ಇನ್ಫ್ಯಾಕ್ಟ್ ನನಗೆ ಅವ್ರ ಡೈರೆಕ್ಷನ್ ಭಾಳ ಇಷ್ಟವಾಯಿತು ಅವ್ರ ಬರವಣಿಗೆ ಅವ್ರ ಅಂದ್ಕೊಂಡಿದ್ದ ರೀತಿ ಬಹಳ ಇಸ್ ವೆರಿ ನಾಲೆಡ್ಜಲ್ ಗಲೆ ಆ್ಯಂಡ್ ತುಂಬ ಚೆನ್ನಾಗಿ ಮಾಡಿದರು ಬಹುಶಃ ಚೂರಿ ಕಡೆ ಇವತ್ತೇನಾದ್ರು ರಿಲೀಸ್ ಆದರೆ ಇವತ್ತಿರೋ ಒಂದು ಡಿಜಿಟಲ್ ಮಾರ್ಕೆಟಿಂಗ್ ಇನ್ನೊಂದು ಹಂಡ್ರೆಡ್ ಡೇಸ್ ಆದರೂ ಆಗುತ್ತೆ ಅನ್ನೋ ಒಂದು ನಂಬಿಕೆ ನನಗೆ ಅದರಲ್ಲಿ ಎವ್ರಿ ಆ್ಯಕ್ಟರ್ ವಾಸ್ ಔಟ್ಸ್ಟ್ಯಾಂಡಿಂಗ್ ಅದೇ ಎಫೆಕ್ಟು ಇವತ್ತು ದ ಟಾಸ್ಕ್ ಅನ್ನೋ ಈ ಪಿಕ್ಚರಲ್ಲಿ ಇಬ್ರು ಫಾರ್ಮಿ ಇಟ್ಸ್ ದ ಲೈಕ್ ವೆರಿ ಎನರ್ಜೆಟಿಕ್ ಹೀರೋಸ್ ಅಂತ ಅನ್ನಿಸ್ತಾ ಇದೆ ನಮ್ಮ ಇಂಡಸ್ಟ್ರಿ ತುಂಬಿದ್ಕೊಡ ತುಳ್ಕಲ್ಲ ತುಂಬ ಜನ ಜಾಗ ಮಾಡಿಕೊಡುತ್ತೆ ಈ ಭೋಜನ ಎಲ್ಲರೂ ತಿನ್ನಬೇಕು ಎಲ್ಲರೂ ಅನುಭವಿಸ್ಬೇಕು ಎಲ್ಲರೂ ಊಟ ತುಂಬಿಸ್ಕೋಬೇಕು ಹಾಗೆ ಅದನ್ನು ಕರೆಕ್ಟಾಗಿ ಜೀರ್ಣ ಮಾಡ್ಕೋಬೇಕು ಸೊ ಹಾಗಾಗಿ ಒಳ್ಳೆ ಇಬ್ರು ಹೀರೋಗಳು ಬರ್ತಾ ಇದ್ರೆ ಇಂಡಸ್ಟ್ರಿಗೆ ಆ್ಯಂಡ್ ರಘು ಅವರು ಆಸ್ ಇಟ್ ಇಸ್ ಅ ಡೈರೆಕ್ಟರ್ ದ ಟಾಸ್ಕ್ ತುಂಬ ಚೆನ್ನಾಗಿದೆ ಎಷ್ಟೆಷ್ಟೋ ಟಾಸ್ಕ್ ಇದೆ ಲೈಫಲ್ಲಿ ಎಲ್ಲ ಟಾಸ್ಕ್ ಬಿಟ್ಬಿಟ್ಟು ಈ ನವೆಂಬರ್ ಇಪ್ಪತ್ತೊಂದನೇ ತಾರೀಕು ದ ಟಾಸ್ಕ್ ಅನ್ನೋ ಒಂದು ಪಿಕ್ಚರ್ನ ಬಂದು ಪ್ರತಿಯೊಬ್ಬರು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲೆಲ್ಲಿ ಇಂಡಿಯಾಲೆಲ್ಲ ರಿಲೀಸ್ ಆದರೂ ಸಹ ದಯವಿಟ್ಟು ಎಲ್ಲರೂ ನೋಡಿ ಈ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಡ್ತಾ ಇದ್ದೀನಿ ಹೊಸಬ್ರಿಗೆ ತುಂಬಾ ಇಷ್ಟಪಡ್ತಾ ಇದ್ರ ಈ ರೋಜ್ ದೇ ದಿಸೋ ಇಮ್ಯುನಿಟಿ ನನ್ನಿಂದ ಕಲಿತರಿ ನೀವು ಅಂತ ಬಹಳ ಖುಷಿ ಆಯ್ತು ನನಗದು ಸ್ವಲ್ಪ ಹುಷಾರಾಗಿ ರುಚಿ ನಂಗೆ ಇಲ್ಲಿ ಮುಂದಕ್ಕೆ ನಡ್ಕೊಂಡು ಹೋಗ್ತಾ ಇದ್ದರೆ ಚೂರಿ ಕಟ್ಟೆ ಹಿಂದೆ ಚೂರಿ ಸ್ವಲ್ಪ ಚೋರಾಗೇ ಬಿಡುತ್ತೆ ಆದಷ್ಟು ಕೇರ್ಫುಲ್ ಆಗು ಇರ್ಬೇಕು ಬುದ್ಧಿವಂತಿಕೂ ಇರಬೇಕು ಶ್ರಮನೂ ಇರಬೇಕು ಶ್ರದ್ಧೆನೂ ಇರ್ಬೇಕು ಯಾರ ಮೇಲೂ ಕೋಪ ಬೇಡ ಯಾರ ಮೇಲೂ ಸೇಡ್ ಇಲ್ಲ ಯಾಕಂದ್ರೆ ಯಾರಿಗೂ ಟೈಮೇ ಇಲ್ಲ ನಮ್ದು ನಮ್ ಕಥೆ ಅಂತಾನೆ ಜಾಸ್ತಿ ಇರುತ್ತೆ ಸೊ ಹಾಗಾಗಿ ಈಗ ಹೇಗೆ ನೀವು ಕಾನ್ಸಂಟ್ರೇಟ್ ಮಾಡಿ ಪಿಕ್ಚರ್ ಗಳು ಮಾಡ್ತಿದ್ರು ಅಷ್ಟರ ಮಟ್ಟಕ್ಕೆ ಎಲ್ಲ ನ್ಯೂ ಬೀಸ್ ದ ನ್ಯೂ ಸ್ಟಾರ್ ದ ನ್ಯೂ ಆಕ್ಟರ್ಸ್ ಫೋಕಸ್ ಮಾಡಿ ಶ್ರದ್ಧೆಯಿಂದ ಕೆಲಸ ಮಾಡಿ ಸಕ್ಸಸ್ ನ ಅನುಭವಿಸಿ ದಿಸೆ ಸಿಕ್ಸ್ಟಿ ಪರ್ಸೆಂಟ್ ಇಸ್ ಹಾರ್ಡ್ ವರ್ಕ್ ಟ್ವೆಂಟಿ ಪರ್ಸೆಂಟ್ ಇಸ್ ಯೋರ್ ಸಣ್ಟಿ ಇನ್ನು ಫಿಫ್ಟೀನ್ ಪರ್ಸೆಂಟ್ ಎಕ್ಸಿಕ್ಯೂಷನ್ಗೆ ಹೋಗ್ಬಿಡುತ್ತೆ ಯಾರು ಲಕ್ಕಿಂದ ಹೋಗಬೇಡಿ ನಿಮ್ಮ ಹಾರ್ಡ್ ವರ್ಕ್ನ ಕರೆಕ್ಟಾಗಿ ಮಾಡಿ ಫಲಾನ ಅಭಿಮಾನಿಗಳು ಮಾಡ್ಲಿಕ್ಕೆ ಬಿಟ್ಬಿಡಿ ಅವ್ರು ನೋಡ್ಕೋತಾರೆ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಗೆಲ್ ಎಂಟೈರ್ ಟ್ರಿಂಕ್ ಆಲ್ ದ ಬೆಸ್ಟ್ ಗುಡ್ ಲಾಕ್ ಇಲ್ಲಿ ಬಂದಿರುವಂತ ನಮ್ಮ ಪ್ರೆಸ್ ಮಾಧ್ಯಮದವರಿಗೆ ಹಾಗೂ ಬಂದಿರೋ ಎಲ್ಲ ಗಣ್ಯರಿಗೆ ಸತೀಶ್ ರೆಡ್ಡಿ ಸರ್ಗೆಹಿಂಖಾನ್ ಸರ್ ಶಮಿ ಸರ್ ರಾಂಗ್ ಆಗಿ ಹೇಳ್ಕೊಡ್ತಾರೆ ಸರ್ ಕರೆಕ್ಟ್ ಆಗಿ ನಮ್ಮ ನಮ್ಮಅಪ್ಪ ಹೇಳ್ಕೊಟ್ಟವ್ರೆ ಜೊತೆಗೆ ರಾಜೇಶ್ ಸರ್ ನಿಮ್ಮಿಂದನೆ ಇವತ್ತು ಇಲ್ಲಿ ಬಂದು ಇಂಥ ಒಂದು ಒಳ್ಳೆ ಟ್ರೈಲರ್ ನೋಡುವಂತಹ ಒಂದು ಅವಕಾಶ ನನಗೂ ಸಿಕ್ತು ಸಾಗರ್ ಅಂಡ್ ಸೂರ್ಯ ಸಾಗರ್ ಅಂಡ್ ಸೂರ್ಯಸ್ ಆ ವೆರಿ ಲಾಕಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ಯಾಕಂದ್ರೆ ಅಪರ್ಚುನಿಟಿ ಟು ವರ್ಕ್ ವಿತ್ ಟ್ರಿಲಿಯಂಟ್ ರಘು ಅವರು ನಾನು ರಘು ಅವರು ಚೂರಿ ಕಟ್ಟೆಯಿಂದ ನೋಡ್ಕೊಂಡು ಬಂದಿದ್ದೀನಿ ಆ್ಯಕ್ಚುಲಿ ಇನ್ಫ್ಯಾಕ್ಟ್ ನನಗೆ ಅವರ ಡೈರೆಕ್ಷನ್ ಭಾಳ ಇಷ್ಟವಾಯಿತು ಅವ್ರ ಬರವಣಿಗೆ ಅವ್ರು ಅಂದ್ಕೊಂಡಿದ್ದ ರೀತಿ ಬಹಳ ಇಸ್ ಅ ವೆರಿ ನಾಲೆಜಬಲ್ ಗಾರೆ ಆ್ಯಂಡ್ ತುಂಬ ಚೆನ್ನಾಗಿ ಮಾಡಿದರು ಬಹುಶಃ ಚೂರಿ ಕಟ್ಟೆ ಇವತ್ತೇನಾದ್ರು ರಿಲೀಸ್ ಆದರೆ ಇವತ್ತಿರೋ ಒಂದು ಡಿಜಿಟಲ್ ಮಾರ್ಕೆಟಿಂಗ್ಗೆ ಇನ್ನೊಂದು ಹಂಡ್ರೆಡ್ ಡೇಸ್ ಆದರೂ ಆಗುತ್ತೆ ಅನ್ನೋ ಒಂದು ನಂಬಿಕೆ ನಾನು ಅದರಲ್ಲಿ ಎವ್ರಿ ಆಕ್ಟರ್ ವಾಸ್ ಔಟ್ಸ್ಟ್ಯಾಂಡಿಂಗ್ ಅದೇ ಎಫೆಕ್ಟು ಇವತ್ತು ದ ಟಾಸ್ಕ್ ಅನ್ನೋ ಈ ಪಿಕ್ಚರಲ್ಲಿ ಇಬ್ರು ಫಾರ್ಮಿ ಇಟ್ಸ್ ದ ಲೈಕ್ ವೆರಿ ಎನರ್ಜೆಟಿಕ್ ಹೀರೋಸ್ ಅಂತ ಅನ್ನಿಸ್ತಾ ಇದೆ ನಮ್ಮ ಇಂಡಸ್ಟ್ರಿ ತುಂಬಿದ ಕೊಡ ತುಳ್ಕಲ್ಲ ತುಂಬ ಜನ ಜಾಗ ಮಾಡಿಕೊಡುತ್ತೆ ಈ ಭೋಜನ ಎಲ್ಲರೂ ತಿನ್ಬೇಕು ಎಲ್ಲರೂ ಅನುಭವಿಸ್ಬೇಕು ಎಲ್ಲರೂ ಊಟ ತುಂಬಿಸ್ಕೋಬೇಕು ಹಾಗೆ ಅದನ್ನು ಕರೆಕ್ಟಾಗಿ ಜೀರ್ಣ ಮಾಡ್ಕೋಬೇಕು ಸೊ ಹಾಗಾಗಿ ಒಳ್ಳೆ ಇಬ್ರು ಹೀರೋಗಳು ಬರ್ತಾ ಇದ್ರೆ ಇಂಡಸ್ಟ್ರಿಗೆ ರಘು ಅವರು ಆಸ್ ತುಂಬಾ ಚೆನ್ನಾಗಿದೆ ಎಷ್ಟೆಷ್ಟೋ ಟಾಸ್ಕ್ ಇದೆ ಲೈಫ್ ಅಲ್ಲಿ ಎಲ್ಲಾ ಟಾಸ್ಕ್ ಬಿಟ್ಬಿಟ್ಟು ಈ ನವೆಂಬರ್ ಇಪ್ಪತ್ತೊಂದನೇ ತಾರೀಕು ಬಂದು ಪ್ರತಿಯೊಬ್ರು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲೆಲ್ಲಿ ಇಂಡಿಯಾ ರಿಲೀಸ್ ಆದರೂ ಸಹ ದಯವಿಟ್ಟು ಎಲ್ಲರೂ ನೋಡಿ ಪಿಕ್ಚರ್ನ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಬಿಡ್ತಾ ಇದ್ದೀನಿ ಇಮ್ಯುನಿಟಿ ನನ್ನಿಂದ ಕಲ್ತ್ರಿ ನೀವು ಅಂತ ಬಹಳ ಖುಷಿ ಆಯ್ತು ನನಗದು ಸ್ವಲ್ಪ ಇದ್ರೆ ಚೂರಿ ಕಟ್ಟೆ ಹಿಂದೆ ಚೂರಿ ಸ್ವಲ್ಪ ಜೋರಾಗೆ ಬಿಡುತ್ತೆ ಆದಷ್ಟು ಕೇರ್ಫುಲ್ ಆಗು ಇರ್ಬೇಕು ಬುದ್ಧಿವಂತಿಕೆನೂ ಇರ್ಬೇಕು ಶ್ರಮಾನು ಇರ್ಬೇಕು ಶ್ರದ್ಧೆನೂ ಇರಬೇಕು ಯಾರ ಮೇಲೂ ಕೋಪ ಬೇಡ ಯಾರ್ಮೇಲೂ ಸೇಡ್ ಇಲ್ಲ ಯಾಕಂದ್ರೆ ಯಾರಿಗೂ ಟೈಮೇ ಇಲ್ಲ ನಮ್ದು ನಮ್ ಕತೆ ಅಂತಾನೆ ಜಾಸ್ತಿ ಇರುತ್ತೆ ಸೊ ಹಾಗಾಗಿ

ಇನ್ನು ಫಿಫ್ಟೀನ್ ಪರ್ಸೆಂಟು ಎಕ್ಸಿಕ್ಯೂಷನ್ಗೆ ಹೋಗ್ಬಿಡುತ್ತೆ ವೆನ್ ಯು ಹ್ಯಾವ್ ಆಲ್ ದೀಸ್ ಥಿಂಗ್ಸ್ ಲಕ್ ಇಸ್ ಡಸ್ಟ್ ಫೈವ್ ಪರ್ಸೆಂಟ್ ಲೆಸ್ ದೆನ್ ಫೈವ್ ಪರ್ಸೆಂಟ್ ಯಾರು ಲಕ್ಕಿಂಗಾಗಿ ಹೋಗಬೇಡಿ ನಿಮ್ಮ ಹಾರ್ಡ್ ವರ್ಕ್ನ ಕರೆಕ್ಟಾಗಿ ಮಾಡಿ ಫಲಾನ ಅಭಿಮಾನಿಗಳು ಮಾಡ್ಲಿಕ್ಕೆ ಬಿಟ್ಬಿಡಿ ಅವ್ರು ನೋಡ್ಕೋತಾರೆ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಗೆಲ್ರಿಗೂ ದ ಟಾಸ್ಕ್ ದ ಎಂಟೈರ್ ಟ್ರೀಮ್ ಆಲ್ ದ ವೆರಿ ಬೆಸ್ಟ್ ಗುಡ್ ಆಕ್